ಎಲ್ರಿಗೂ ನಮಸ್ಕಾರ. ಸಾಮಾನ್ಯವಾಗಿ Varamahalaxmi ಹಬ್ಬ ಬಂತು ಅಂದರೆ ಎಲ್ಲರ ಮನೆಯಲ್ಲೂ ಲಕ್ಷ್ಮಿ ಕೂರಿಸುವಂಥ ಪದ್ಧತಿ ಇದ್ದೇ ಇರುತ್ತೆ ಅಲ್ವಾ? ಆದರೆ ನಾವು ಆಚರಣೆ ಮಾಡುವಂತಹ ವಿಧಾನ ಒಬ್ಬರಿಂದ ಒಬ್ಬರಿಗೆ ವಿಭಿನ್ನವಾಗಿರುತ್ತೆ ಅಷ್ಟೇ. ಅವರವರಿಗೆ ತಿಳಿದಂತೆ ಅವರವರು ಆಚರಿಸ್ಕೊಂಡು ಹೋಗ್ತಾ ಇರ್ತಾರೆ. ಈ ವರ್ಷ ತಾಯಿ ಲಕ್ಷ್ಮಿ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಸುಖ, ಶಾಂತಿನ ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೋತೀನಿ. ಈ ನಾನು ಈ ವಿಡಿಯೋದಲ್ಲಿ ಏನು ಶೇರ್ ಮಾಡ್ತಾ ಇದ್ದೀನಿಯಪ್ಪ ಅಂದರೆ, ನಾವು ಏನು ಲಕ್ಷ್ಮಿನ ಕೂರ್ಸೋದಕ್ಕೆ ಪೀಠನ ಯಾವ ರೀತಿ ರೆಡಿ ಮಾಡ್ಕೊಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಾವೇನು ಲಕ್ಷ್ಮಿನ ಕೂರ್ಸೋದಕ್ಕೆ ಅಂತಲೇ ಇಟ್ಕೊಂಡಿರ್ತೀವಲ್ಲ ಜಾಗ, ಅದರಲ್ಲಿ ನಾವೇನೇ ಕ್ಲೀನ್ ಮಾಡಿದ್ರೂ ಕೂರ್ಸೋಕ್ಕಿಂತ ಮುಂಚೆ ಈ ರೀತಿಯಾಗಿ ಒದ್ದೆ ಬಟ್ಟೆನಲ್ಲಿ ಮತ್ತೊಂದು ಸಲ ಕ್ಲೀನಾಗಿ ಒರೆಸ್ಕೊಬೇಕು. ಈ ರೀತಿ ಒರೆಸ್ಕೊಂಡಿದ್ದಾದಮೇಲೆ ನಾವು ದೇವರಿಗೆ ಅಂತ ಇಟ್ಟಿರುವಂತಹ ಮಡಿ ಬಟ್ಟೆ ಏನಾದರೂ ಇದ್ದರೆ ಅದನ್ನು ನೀಟಾಗಿ ಈ ರೀತಿಯಾಗಿ ಹರಡ್ಕೊಬೇಕಾಗತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇಟ್ಟೇ ಇಟ್ಟಿರ್ತೀವಲ್ವ ಮಡಿ ಬಟ್ಟೆನ, ಅದನ್ನು ಈ ರೀತಿ ನೀಟಾಗಿ ಹಾಸ್ಕೊಬೇಕು. ಈ ರೀತಿ ಇಟ್ಕೊಂಡಿದ್ದಾದಮೇಲೆ ನಾವೇನು ಲಕ್ಷ್ಮಿನ ಕೂರ್ಸೋದಕ್ಕೆ ಅಂತ ಇಟ್ಟಿರ್ತೀವಲ್ಲ ಈ ರೀತಿ ಸ್ಟ್ಯಾಂಡು, ಅದನ್ನು ಅದ್ರ ಮೇಲೆ ಅದನ್ನು ಈ ರೀತಿಯಾಗಿ ಇಟ್ಕೊಬೇಕಾಗುತ್ತೆ. ನಾವು ಯಾವಾಗಲೂ ಲಕ್ಷ್ಮಿನ ಪೂರ್ವಕ್ಕೆ ಮುಖ ಮಾಡಿ ಇಲ್ಲಾಂದರೆ ಉತ್ತರಕ್ಕೆ ಮುಖ ಮಾಡಿ ಕೂರಿಸ್ಬೇಕಾಗಿರುತ್ತೆ. ತಾಯಿ ಲಕ್ಷ್ಮಿ ಮುಖ ಅನ್ನೋದು ಪೂರ್ವಕ್ಕೆ ಇಲ್ಲ ಉತ್ತರಕ್ಕೆ ಮುಖ ಮಾಡಿರೋ ಥರ ನಾವು ಆ ಲಕ್ಷ್ಮಿನ ಕೂರಿಸ್ಬೇಕಾಗಿರುತ್ತೆ. ಈ ರೀತಿ ಏನು ಸ್ಟ್ಯಾಂಡನ್ನ ಇಟ್ಮೇಲೆ ಇದ್ರ ಮೇಲೆ ನಾವು ರಂಗೋಲಿನ ಹಾಕ್ಕೊಬೇಕಾಗುತ್ತೆ. ಇಲ್ಲಿ ಅಷ್ಟದಳದ ರಂಗೋಲಿನ ನಾವು ಬಿಡಿಸ್ಕೊಬೇಕು. ಕಮಲದ ಹೂವಲ್ಲಿ ಲಕ್ಷ್ಮಿ ಇರೋದ್ರಿಂದ ಎಂಟು ದಳ ಇರುವಂತಹ ಹೂವಿನ ಚಿತ್ರನ ನಾವಿಲ್ಲಿ ಬಿಡಿಸ್ಕೊಬೇಕು. ಈ ರಂಗೋಲಿನ ರಂಗೋಲಿ ಹಿಟ್ಟಿಂದ ಬಿಡಿಸ್ಕೊಳ್ಳೋಕೆ ಹೋಗಬಾರ್ದು. ಅಕ್ಕಿ ಹಿಟ್ಟಿಂದ ನಾವು ಏನು ತಾಯಿ ಕೂರಿಸೋಕ್ಕೆ ಅಂತ ಪೀಠನ ಇಟ್ಕೊಂಡಿರ್ತೀವಿ, ಅದ್ರ ಮೇಲೆ ಅಕ್ಕಿ ಹಿಟ್ಟಿಂದ ನಾವು ರಂಗೋಲಿನ ಈ ರೀತಿ ಬಿಡಿಸ್ಕೊಬೇಕಾಗುತ್ತೆ. ನಾವು ಬಿಡಿಸೋವಂಥ ರಂಗೋಲಿಯಲ್ಲಿ ಎಂಟು ದಳ ಇರುವಂತಹ ಆ ಚಿತ್ರನ ನಾವಿಲ್ಲಿ ಬಿಡಿಸ್ಕೊಬೇಕು. ನಾವು ಆದಷ್ಟು ಲಕ್ಷ್ಮಿನ ಕೂರಿಸುವಂಥ ಜಾಗ ಆಗಿರ್ಬೋದು ಅಥವಾ ನಮ್ಮ ಮನೆ ಇರ್ಬೋದು, ತುಂಬ ಕ್ಲೀನಾಗಿರೋ ಥರ ನೋಡ್ಕೊಬೇಕಾಗುತ್ತೆ. ಯಾಕೆಂದರೆ ಲಕ್ಷ್ಮಿನ ಒಲಿಸ್ಕೊಳ್ಳೋದು ತುಂಬಾ ಕಷ್ಟ ಅಂತ ಹೇಳ್ತಾರೆ. ಈ ರೀತಿ ತುಂಬ ನೀಟಾಗಿ ಆದಷ್ಟು ಕ್ಲೀನಾಗಿರುವಂಥದ್ದನ್ನ ನೋಡ್ಕೊಬೇಕು. ಈ ರೀತಿ ಇಟ್ಕೊಂಡಿದ್ದು ಬಿಡಿಸ್ಕೊಂಡಿದ್ದಾದಮೇಲೆ ಈಗ ಮಧ್ಯದಲ್ಲಿ ನಾನು ಶ್ರೀಕರನ ಬರಿತಾ ಇದ್ದೀನಿ. ಈ ರೀತಿಯಾಗಿ ಈ ರೀತಿ ಶ್ರೀಕರನ ಬರೆದಿದ್ದಾದಮೇಲೆ ಏನು ಮಧ್ಯಭಾಗಕ್ಕೆ ಅರಿಶಿನ ಕುಂಕುಮನ ಹಾಕ್ಕೊಬೇಕಾಗುತ್ತೆ. ಅರಿಶಿನ ಕುಂಕುಮ ಇಲ್ದೆಲ್ಲ ಯಾವ ಪೂಜೆನೂ ಕೂಡ ಸಂಪೂರ್ಣ ಆಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ಅರಿಶಿನ ಕುಂಕುಮ, ಅಕ್ಷತೆ ಮತ್ತು ಹೂವನ್ನ ಇಟ್ಟು ಮೊದಲಿಗೆ ಇದು ಇದಕ್ಕೆ ಗಂಧದ ಕಡ್ಡಿಯಿಂದ ಪೂಜೆನ ಮಾಡಿ ನಂತರ ಇದ್ರ ಮೇಲೆ ತಟ್ಟೆನ ಇಟ್ಟು ಮತ್ತು ಅದಕ್ಕೆ ಅಕ್ಕಿನ ಹಾಕಿ ಅದ್ರ ಮೇಲೆ ನಾವು ಕಳಸನ ಕೂರಿಸೋ ಅಂಥದ್ದು. ದಯವಿಟ್ಟು ಒಂದೊಂದು ಹೂವನ್ನೆಲ್ಲ ಮಧ್ಯಕ್ಕೆ ಇಡೋದಕ್ಕೆ ಹೋಗಬೇಡಿ.
ಆ ರೀತಿ ಒಂದೊಂದು ಹೂ ಇಡೋದ್ರಿಂದ ನಾವೇನು ಅದ್ರ ಮೇಲೆ ತಟ್ಟೆನ ಇಡ್ತೀವಿ, ಅದು ತಟ್ಟೆ ಅಲ್ಗಾಡೋ ಅಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆ ತಟ್ಟೆ ಅಲ್ಗಾಡಿದ್ರೆ ಸ ಕಳಸನೂ ಕೂಡ ಜರುಗಾಡುತ್ತಾ ಜರುಗಾಡೋ ಥರ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಹೂವಿನ ದಳಗಳನ್ನ ಹಾಕೊಬೋದು. ಒಂದೊಂದು ಹೂವನ್ನ ಮಾತ್ರ ಇಡೋದಕ್ಕೆ ಹೋಗಬೇಡಿ, ಕಳಸ ಜರುಗಾಡುತ್ತೆ. ಅದಕ್ಕೋಸ್ಕರ ಈ ರೀತಿ ಇಟ್ಟು ಇದ್ರ ಮೇಲೆ ತಟ್ಟೆನ ಇಟ್ಟು ಕಳಸನ ಕೂರಿಸೋದು ಬೆಸ್ಟ್ ಅಂತಲೇ ಹೇಳ್ತೀನಿ. ಈ ರೀತಿ ನಾವು ನಾವೇನು ತಾಯಿನ ಕೂರಿಸ್ತೀವಿ ಅದಕ್ಕಿಂತ ಮುಂಚೆ ಪೀಠನ ಈ ರೀತಿಯಾಗಿ ನಾವು ರೆಡಿ ಮಾಡಿಕೊಂಡು ಇದ್ರ ಮೇಲೆ ಕಳಸನ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಇದಿಷ್ಟು ನಾವು Varamahalaxmi ಹಬ್ಬಕ್ಕೆ ಕಳಸನ ಕೂರಿಸೋದಕ್ಕಿಂತ ಮುಂಚೆ ಪೀಠನ ರೆಡಿ ಮಾಡ್ಕೊಳ್ಳೋ ಅಂಥ ವಿಧಾನ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.